ಗುರು ಶಿಷ್ಯರ ಮಹಾಸಂಗಮ ಹಾಗೂ ಗ್ರಂಥ ಬಿಡುಗಡೆ ಕಾರ್ಯಕ್ರಮ ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಆಲಮಟ್ಟಿ ಡಿಎಸ್ನಲ್ಲಿ ಕರ್ನಾಟಕ ಗಾಂಧಿ ಶ್ರೀ ಮಂಜಪ್ಪ ಹಡೇಕರ್ ಪ್ರೇರಿತ ಎಂಪಿಎಸ್ ಮತ್ತು ಎಂಎಚ್ಎಂ ಶಾಲೆಗಳ ಹಳೆಯ ವಿದ್ಯಾರ್ಥಿಗಳ ಬಳಗದ ವತಿಯಿಂದ ಇದೇ ದಿನಾಂಕ ಜೂನ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆ ಸಮುದಾಯ ಭವನದಲ್ಲಿ ಆಲಮಟ್ಟಿ ಡ್ಯಾಮ್ ಸೈಟ್ ಆವರಣದಲ್ಲಿ ಗುರು ಶಿಷ್ಯರ ಮಹಾಸಂಗಮ ಮತ್ತು ಗ್ರಂಥ ಬಿಡುಗಡೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ನಿಜಗುಣ ಪ್ರಭು ತೋಟದಾರ್ಯ ಮಹಾಸ್ವಾಮಿಗಳು ಮುಂಡರಗಿ ಹಾಗೂ ಗ್ರಂಥ ಬಿಡುಗಡೆಯನ್ನ ಶ್ರೀ ಬಸವರಾಜ್ ಹೊರಟ್ಟಿ ಸಭಾಪತಿಗಳು ಕರ್ನಾಟಕ ವಿಧಾನ ಪರಿಷತ್ ಬೆಂಗಳೂರು ಹಾಗೂ ವಿದ್ಯಾರ್ಥಿ ಬಳಗ ಉದ್ಘಾಟನೆ ಸಂಯುಕ್ತ ಎಸ್ ಪಾಟೀಲ್ ಜವಳಿ ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ಹಾಗೂ ಕೃಷಿ ಮಾರುಕಟ್ಟೆ ಸಚಿವರು ಕರ್ನಾಟಕ ಸರ್ಕಾರ ಜನಪ್ರಿಯ ಶಾಸಕರು ಬಸವನ ಬಾಗೇವಾಡಿ ಭಾಗವಹಿಸಿದರು. ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಶ್ರೀ ಬಿ ಕೆ ಹರಿಪ್ರಸಾದ್ ಸದಸ್ಯರು ಕರ್ನಾಟಕ ವಿಧಾನ ಪರಿಷತ್ ಬೆಂಗಳೂರು, ಶ್ರೀ ಹನುಮಂತ್ ನಿರಾಣಿ ಸದಸ್ಯರು ಕರ್ನಾಟಕದ ವಿಧಾನ ಪರಿಷತ್ ಬೆಂಗಳೂರು, ಬೀಳಗಿ ಶ್ರೀ ಎಸ್ ಕೆ ಬೆಳ್ಳುಬ್ಬಿ ಮಾಜಿ ಸಚಿವರು ಬಸವನ ಬಾಗೇವಾಡಿ, ಸಂಗಮೇಶ್ ಬಬಲೇಶ್ವರ್, ಮೋಹನ್ ರಾಜ್ ಕೆಪಿ, ಶಿವಾನಂದ್ ಪಟ್ಟಣಶೆಟ್ಟಿ, ಸದಾಶಿವ ಬಿ ದಳವಾಯಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಹಾಗೂ ಎಂಪಿಎಸ್ ಗುರುಗಳು ಗುರುಮಾತೆಯರು ಮತ್ತು ಎಂಎಚ್ಎಂ ಶಾಲೆಯ ಗುರುಗಳು ಗುರುಮಾತೆಯರು ಇವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ರಾಜು ಭಜಂತ್ರಿ.
ನೀರಾವರಿ ಇವೆರಡರಿಂದ ಮಾತ್ರ ಜನರು ಜೀವನದಲ್ಲಿ ಮತ್ತು ಎಲ್ಲ ರೀತಿಯಲ್ಲಿ ಒಂದು ಬದಲಾವಣೆ ಆಗುತ್ತಾ ಬರುತ್ತೆ. ಅದರಲ್ಲಿ ಇದು ಒಂದು ಸಣ್ಣ ಬದಲಾವಣೆ, ಒಂದು ಶಾಲೆ ಒಂದು ಎಲ್ಲ ಕಡೆ ಒಂದು ಹೊಸ ಶಾಲೆ ಒಂದು ಶುರು ಮಾಡಿ ಅವತ್ತಿನ ಹೊಸಬರು ಪಕ್ಕದ ಊರವರೆಲ್ಲ ಇಲ್ಲಿ ಬಂದಿದ್ದಾರೆ, ಸುಮಾರು ಜನ ಸ್ಥಳಾಂತರಗೊಂಡಿದ್ದಾರೆ. ಸೊ ಇಂಥ ಒಂದು ವಾತಾವರಣದಲ್ಲಿ ಬಂದು ಬೆಳೆದು ನೀವೆಲ್ಲ ಇಷ್ಟು ಒಳ್ಳೆ.
ಅಂತಹ ಒಂದು ಕಾರ್ಯಕ್ರಮ. ಇಲ್ಲಿ ನನಗ ನಾನು ಕೇಳ್ತಾ ಇದ್ದೆ, ಸರ್ ಏನ್ರಿ ಕಾರ್ಯಕ್ರಮ ಏನ್ರಿ ಅಂತಂದ್ರ ನಾವು ಗ್ರಂಥ ಬಿಡುಗಡೆ ಮಾಡ್ಲಿಕತ್ತೀವಿ ಅಂತ ಹೇಳಿದ್ರು ಅವರು. ಕಲಿತ ಶಾಲೆಗೆ ಅಕ್ಷರ ತೋರಣ ಅಂತ ಸರ್ ಹೇಳ್ತಾ ಇದ್ರು. ಇದು ಬಹಳ ಮುಖ್ಯವಾಗಿರುವಂತಹ ಒಂದು ಆಲೋಚನೆ. ಯಾಕ ಅಂತಂದ್ರ ನಮ್ಮ ದೇಶದೊಳಗ ಇವತ್ತು ನಾವು ಒಂದು ದೊಡ್ಡ ಸಂಕಟವನ್ನ ಎದುರಿಸ್, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಯುವಕರು ಹೊಂದಿರುವಂತಹ ದೇಶ ಈ ಜಗತ್ತಿನಲ್ಲಿ ಯಾವ್ದಾದ್ರೂ ಇತ್ತು ಅಂತಂದ್ರ ಅದು ಭಾರತ ದೇಶ. ಅದಕ್ಕ ಪ್ರತಿ ಸರಿ ಎಲ್ಲರೂ ಏನ್ ಹೇಳ್ತಾರ ಅಂತಂದ್ರ.
ಯಾವ ದೇಶ ಅತಿ ಹೆಚ್ಚು ಯುವಕರನ್ನ ಹೊಂದಿರ್ತೈತಿ, ಯಾವ ದೇಶ ಅತಿ ಹೆಚ್ಚು ಕೆಲಸ ಮಾಡಿರುವಂತಹ ಕ್ಷಮತೆ ಅಂತ ಕ್ಷಮತೆ ಇರುವಂತಹ ಯುವಕರಿಗೆ ಹೊಂದಿರ್ತೈತಿ, ಆ ದೇಶ ಮುಂದಿನ ಜಗತ್ತನ್ನ ಎಲ್ಲರ ಕಡೆ ಎತ್ತು ತಗೊಂಡು ಹೋಗ್ತೈತಿ. ಆ ದೇಶನೇ ಎಲ್ಲಾ ದೇಶಕ್ಕೆ, ಇಡೀ ಜಗತ್ತಿಗೆ, ದೇಶದಲ್ಲಿ ಇವತ್ತು ನಮಗೆ ಕಾಡ್ತಾ ಇರುವಂತಹ ಅತಿ ದೊಡ್ಡ ಸಮಸ್ಯೆ ಯಾವ್ದಾದ್ರು ಇತ್ತು ಅಂತ ನಮ್ಮ ದೇಶದೊಳಗ ಆನ್ಯುವಲ್ ಮೂರನೇತೆಯೊಳಗಿರುವಂತಹ ಮಗುವಿಗೆ ಒಂದನೇತೆಯಲ್ಲಿರುವಂತಹ ಒಂದು ಮ್ಯಾಥ್ಸ್ ಪ್ರಾಬ್ಲಮ್ ಆಗಿರ್ಲಿ, ಸೈನ್ಸ್ ಪ್ರಾಬ್ಲಮ್ ಆಗಿರ್ಲಿ, ಅಥವಾ ಒಂದು ಕನ್ನಡ ಅಥವಾ ಲ್ಯಾಂಗ್ವೇಜ್ ಪ್ರಾಬ್ಲಮ್ಸ್ ಆಗಿರ್ಲಿ, ಯಾವನು ಕೂಡ ಸಾಲ್ವ್ ಮಾಡಕ್ ಬರುದಿಲ್ಲ ಅಂತ ಅದು ಹೇಳ್ತೈತಿ. ಅದೇನ್ ಹೇಳ್ತೈತಿ ಅಂತಂದ್ರ, ಆ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ವಿದ್ಯಾಭ್ಯಾಸ ಮಾತ್ರ ಅದನ್ನ ಉಪಯೋಗ ಮಾಡ್ತಾರೆ. ಇದು ನಮ್ಮ ಇಡೀ ದೇಶಕ್ಕೆ ಇರುವಂತಹ ಒಂದು ದೊಡ್ಡ ದುರಂತ. ಯಾಕಂತಂದ್ರ ನಾ ಗುಡಿಗೆ ಖರ್ಚು ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ನಾನ್ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರ, ಬಹಳಷ್ಟು ಇಲ್ಲಿರುವಂತಹ ನಮ್ಮ ಕ್ಷೇತ್ರದೊಳಗಿರುವಂತಹ ಶಿಕ್ಷಕರ ಜೊತೆ ಆಲೋಚನೆಯನ್ನ ಮಾಡಿ ಒಂದ್ಸರಿ ನಮ್ಮ ತಂದೆಯವ್ರಿಗೆ ಭೇಟಿ ಆದಾಗ, ಇವತ್ತು ನಾವು ಸುಮಾರು ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ನಮ್ಮ ತಂದೆಯವರಲ್ಲಿರುವ ಬರುವಂತಹ ಅನುದಾನ. ನಮ್ಮ ದೇಶ ಮುಂದುವರಿಬೇಕು ಅಂತಂದ್ರ ನಮ್ಮ ಆಲೋಚನೆ ಬದಲಾವಣೆ ಆಗ್ಬೇಕು. ಇಡೀ ಭಾರತ ದೇಶದ ಬಜೆಟ್ ನಲ್ಲಿ ಬರೀ ನಾಲ್ಕು ಪರ್ಸೆಂಟ್, ಮೂರರಿಂದ ನಾಲ್ಕು ಪರ್ಸೆಂಟ್ ಮಾತ್ರ ನಾವು ಎಜುಕೇಶನ್ ಖರ್ಚು ಮಾಡ್ತೀವಿ. ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರದಲ್ಲಿಯೂ ಕೂಡ ಬಹಳ ಅಲ್ಪ ಮೊತ್ತದಲ್ಲಿ ನಾವು ನಮ್ಮ ಎಜುಕೇಶನ್.